ಮಾನವನ ಬದುಕಿಗೆ ಆಧ್ಯಾತ್ಮದ ಜ್ಞಾನವು ಅರಿವು ಮೂಡಿಸದಲ್ಲದೆ ಬೆಳಕು ನೀಡುತ್ತಿದೆ ಎಂದು ಪುರಾಣ ಪಂಡಿತ ಮಲ್ಲಿಕಾರ್ಜುನ ಶಾಸ್ತ್ರಿ ಅಭಿಪ್ರಾಯಪಟ್ಟರು. ಕಲಬುರಗಿ ನಗರದ ಜಯನಗರ ಶಿವಮಂದಿರದಲ್ಲಿ ಸೋಮವಾರ ಜಯನಗರ ಶಿವಮಂದಿರದ ಅಭಿವೃದ್ಧಿ ಟ್ರಸ್ಟ್ ವತಿಯಿಂದ ಹಮ್ಮಿಕೊಂಡಿದ್ದ ಜ್ಞಾನಜ್ಯೋತಿ ಬೆಳಕು ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಯಾಗಿ ಮಾತನಾಡಿದ ಅವರು, ಮಾನವನ ಪಾಪ ಪುಣ್ಯ ಕೆಲಸಗಳು ಯೋಚನೆಗೆ ತಕ್ಕಂತೆ ಇರುತ್ತದೆ. ಅಂತರಾತ್ಮಕ್ಕೆ ಮಾಡುವ ವಂಚನೆ ಮಹಾಪಾಪ. ಪ್ರತಿಯೊಬ್ಬರೂ ವಿವೇಚನಾಶೀಲರಾಗಿದ್ರೆ ಬದುಕು ಸುಂದರಗೊಳಿಸಬಹುದು. ಇದಕ್ಕೆಲ್ಲ ಆಧ್ಯಾತ್ಮದ ಜ್ಞಾನ ಮುಖ್ಯವಾಗಿದೆ ಎಂದರು.
ಜ್ಯೋತಿ ಅಂತ ಕೇಳಿದ್ರೆ ಹಿಂದಿಯ ಒಂದು ಫಿಲ್ಮ್ ರೆಕಾರ್ಡ್ನಲ್ಲಿ ಹೇಳ್ತಾರೆ, ಜ್ಯೋತ್ ಸೆ ಜ್ಯೋತ್ ಜಗಾತೆ ಚಲೋ ಪ್ರೇಮಕ ಗಂಗಾ ಬಹಾತೆ ಚಲೋ ಎನ್ನುವಂತೆ ಒಳ್ಳೆ ಮೃದುವಾದ ಭಾಷೆಗಳನ್ನು, ಮೆತ್ತನ ಮಾತುಗಳನ್ನು, ಶುಭವಾದ ನುಡಿಗಳನ್ನು ಆಡ್ತಾ ಆಡ್ತಾ ಏನ್ ಮಾಡ್ಬೇಕಂದ್ರೆ ಈ ಜ್ಞಾನದ ಜ್ಯೋತಿ ಶಿವಮಂದಿರದಾಗ ಅಷ್ಟೇ ಇಡಬಾರ್ದು. ಈ ಶಿವಮಂದಿರ ಜಯನಗರ ಬಿಟ್ಟು ಮತ್ತೆ ಮುಂದಿನ ಓಂ ನಗರಕ್ಕೆ ಹೋಗಿ ಅದು ಮುಟ್ಟಿಸ್ಬೇಕು. ಇದೇ ಜ್ಞಾನದ ಜ್ಯೋತಿ. ಅದಕ್ಕೆ ಈ ಜ್ಯೋತಿ, ಅದಕ್ಕೆ ಜ್ಯೋತಿರ್ದೀಪೋಯಂ. ಈ ದೀಪ ಏನ್ ಮಾಡ್ತೈತೆ ಅಂತ ಕೇಳಿದ್ರೆ ಅಸತೋಮ ಸದ್ಗಮಯ ತಮಸೋಮ ಜ್ಯೋತಿರ್ಗಮಯ ಮೃತ್ಯೋರ್ಮ ಅಮೃತಂಗಮಯ. ಆ ಜ್ಯೋತಿ ಜ್ಞಾನದ ಬೆಳಕನ್ನು ಕೊಟ್ಟರೆ ಈ ಜ್ಯೋತಿ ಏನ್ ಮಾಡುತ್ತಂತ ಕೇಳಿದ್ರೆ ಅಸತ್ಯದಿಂದ ಸತ್ಯದೆಡೆಗೆ, ಮೃತ್ಯುವಿನ ಬಾಯಿಯಿಂದ ಚಿರಾಯುದೆಡೆಗೆ, ಕತ್ತಲೆಯಿಂದ ಬೆಳಕಿನೆಡೆಗೆ. ಅಸತೋಮ ಸದ್ಗಮಯ ತಮಸೋಮ ಜ್ಯೋತಿರ್ಗಮಯ ಮೃತ್ಯೋರ್ಮ ಅಮೃತಂಗಮಯ ಅಂದ್ರೆ ಕತ್ತಲೆಯಿಂದ ಬೆಳಕಿನೆಡೆಗೆ, ಅಸತ್ಯದಿಂದ ಸತ್ಯದೆಡೆಗೆ, ಮೃತ್ಯುವಿನ ಬಾಯಿಂದ ನಾವು ಚಿರಾಯುದೆಡೆಗೆ ಹೋಗಬೇಕಾದ್ರೆ ಏನ್ ಬೇಕಂತ ಕೇಳಿದ್ರೆ ಇಂಥ ಪವಿತ್ರವಾಗಿರುವ ಶಿವನಾಮ ನುಡಿಯುವ ಜ್ಞಾನ ಬೇಕು. ಅದಕ್ಕೆ ಇದು ಜ್ಞಾನ ಜ್ಯೋತಿ, ಜ್ಞಾನ ಜ್ಯೋತಿ ಅಂತ ಈ ಕಾರ್ಯಕ್ರಮ ಹಮ್ಮಿಕೊಂಡಿದ್ದಾರೆ. ಇವತ್ತಿನ ವಿಷಯ, ಇಲ್ಲಿ ಒಂದು ತಿಂಗಳು ಶ್ರಾವಣ ಮಾಸದ ಶರಣರ ಪುರಾಣ ಹೇಳೋರಿದ್ದೀವಿ. ಮತ್ತೆ ಇವತ್ತು ಇಲ್ಲಿ ಏನ್ ಹೇಳ್ಬೇಕಾಗ್ಯದ ಅಂತ ಕೇಳಿದ್ರೆ ನನಗೆ ನಲವತ್ತೈದು ನಿಮಿಷಗಳ ಕಾಲ ಹೇಳ್ಬೇಕಂದ್ರೆ ಅದು ಹದಿನೈದು ನಿಮಿಷ ಮುಂದೆ.
ಇನ್ನು ಟ್ರಸ್ಟ್ನ ಅಧ್ಯಕ್ಷ ಲಿಂಗರಾಜ್ ಸಿರ್ಗಾಪುರ್ ಮಾತನಾಡಿ, ಆಸೆಯು ಹೆಚ್ಚಾದಂತೆ ಇಂದು ಎಲ್ಲೆಡೆ ಮೋಸ, ವಂಚನೆ, ದರೋಡೆಯಂತಹ ಕೃತ್ಯಗಳು ನಡೆಯುತ್ತಿವೆ. ಇದಕ್ಕೆಲ್ಲ ಜ್ಞಾನದ ಕೊರತೆ ಕಾರಣವಾಗಿದೆ. ಆಸೆ ಬಿಟ್ಟು ಸರಳ ಜೀವನದಡಿಗೆ ಸಾಗಿದ್ರೆ ಕಷ್ಟಗಳಿಂದ ಪಾರಾಗಬಹುದು. ಮುಂದೆಯೂ ಜಯನಗರ ಶಿವಮಂದಿರದಲ್ಲಿ ಶ್ರಾವಣ ಮಾಸದಲ್ಲಿ ಪ್ರವಚನ ಜೊತೆಗೆ ಇಂತಹ ಆಧ್ಯಾತ್ಮಿಕ ಕಾರ್ಯಕ್ರಮಗಳು ನಿರಂತರವಾಗಿ ನಡೆಯಲಿವೆ ಎಂದರು.
ಜೀವನದಲ್ಲಿ ಪ್ರತಿಯೊಂದು ಘಟ್ಟಕ್ಕೂ ಕೂಡ ಒಂದು ಚಿಂತನೆ ನಡೀತದೆ. ಯಾಕಂತಂದ್ರೆ ಕೆಲವೊಮ್ಮೆ ಹೆಂಗೆ ಆತಪ್ಪ ಅಂತಂದ್ರೆ ಒಂದು ಸಂದಿಗ್ಧ ಪರಿಸ್ಥಿತಿ ಪರಿಸ್ಥಿತಿ ಎದುರಾಗ್ತದೆ. ಜೀವನವೇ ಬೇಡ, ಜೀವನವೇ ನಮಗೆ ಸಾಕಾಗ್ಯದ, ಯಾವುದೋ ಒಂದು ಲೋಕಕ್ಕೆ ನಾವು ಹೋಗಮು, ಹಿಮಾಲಯಕ್ಕೆ ಹೋಗಮು, ಸನ್ಯಾಸಿ ತೊಗೊಂಬಮು, ಸಂಸಾರ ಬಿಡಮು, ಪ್ರತಿಯೊಂದು ಕ್ಷಣದಲ್ಲಿ ಇದು ಎಲ್ಲರಿಗೂ ಭಾಸ ಅಂತೂ ಆಗೇ ಆಗ್ತದೆ. ಇದು ಯಾಕೆ ಆಗ್ತಪ್ಪ ಅಂದ್ರೆ ನಮಗೆ ನಮ್ಮ ಜೀವನಕ್ಕೆ ಬೆಳಕಿಲ್ಲ, ಅಂದ್ರೆ ಜ್ಞಾನದ ಬೆಳಕಿಲ್ಲ ಬಿಟ್ಟು ಇವೆಲ್ಲ ಆಗೋದು. ನೋಡಿ, ನಾವು ಎದ್ದಗಳೇನೆ ನಾವು ನೆಗೆಟಿವ್ ವಿಚಾರ ಮಾಡ್ಕೊತ ಕೂತೇವೆ ಅಂದ್ರೆ ದಿನ ಪೂರ್ತಿವಾಗಿ ನಾವು ನೆಗೆಟಿವ್ ವಿಚಾರ ಮಾಡ್ಕೊ ಬರಲು ಶುರು ಮಾಡ್ತಾವೆ. ಪಾಸಿಟಿವ್ ಆಗಿ ನಾವು ಕೆಲಸ ಮಾಡ್ತೀವಪ್ಪ ಅಂತಂದ್ರೆ ಪಾಸಿಟಿವ್ ಆಗಿ ನಮ್ಗೆ ದಿನ ಪೂರ್ತಿ ಕಳಿತೀವಿ. ಅದೇ ರೀತಿ ಅದಕ್ಕೆ ಹೇಳ್ತಾರ, ಒಂದು ಹಿಂದೆ ಮುಂದೆ ಗುರಿ ಇರ್ಬೇಕಂತ, ಹಿಂದೆ ಗುರು ಇರ್ಬೇಕಂತ. ಅಂದ್ರೆ ಇಂಥ ಒಂದು ಆಧ್ಯಾತ್ಮಿಕ ಕಾರ್ಯಕ್ರಮಗಳು ಮಾಡುವ ಮೂಲಕ ನಮ್ಮ ಒಂದು ಈ ಒಂದು ನಮ್ಮ ಆ, ಏನು ಚಿಂತನೆ ಇರ್ತದ, ಈ ಚಿಂತನೆ ಏನದು ಬಡಿದು ಎಬ್ಬಿಸುವಂಥ ಒಂದು ಕೆಲಸ ಮಾಡ್ಬೇಕಾಗ್ತದ. ಅದಕ್ಕೆ ಇದಕ್ಕೆ ಒಂದು ಆಶೆ ಬೆಳಕಾಗಿ ಇಂಥ ಪಂಡಿತರು ಮತ್ತು ಇಂಥ ಶಾಸ್ತ್ರಿಗಳು, ಇಂಥ ಪುಣ್ಯಾತ್ಮರು, ಇಂಥ ಮಹಾತ್ಮರು ಕೂಡ ನಮಗೆ ಇವತ್ತು ದಾರಿ ತೋರಿಸೋ ಕೆಲಸ ಮಾಡ್ತಾರೆ. ಇದು ಅದಕ್ಕೆ ನಾವು ಇವ- ಈ ಸಲ ನಾವು ಪ್ರವಚನ ಮಾಡಿಲ್ಲ. ಶ್ರಾವಣದಾಗ ಪ್ರವಚನ ಇಟ್ಟಿಲ್ಲ, ಪುರಾಣ ಇಟ್ಟಿವಿ. ಅದು ಶ್ರೀ ಶರಣಬಸವೇಶ್ವರ ಮಹಾತ್ಮೆ ಮತ್ತು ಶರಣರ ಒಂದು ಚಿಂತನ ಮತ್ತು ಶರಣರ ನಡೆದು ಬಂದಂಥ ದಾರಿಗಳಿರ್ಬೋದು, ಶರಣರ ಒಂದು ಮಾರ್ಗದರ್ಶನ ಇರ್ಬೋದು, ಅಂಥದ್ದು ಕೂಡ ಇವತ್ತು ಪ- ಈ ಒಂದು ಶ್ರಾವಣದಾಗ ನಿ- ನಿರಂತರವಾಗಿ ಒಂದು ತಿಂಗಳು ಪುರಾಣ ನಾವು ಇವತ್ತು ಇಟ್ಟಿವಿ. ಅದಕ್ಕೆ ಇದು ಈ ಒಂದು ಪುರಾಣದ ಅಂಗವಾಗಿ ನಮ್ಮ ಶಾಸ್ತ್ರಿಗಳು ಅವ್ರು ಅಂದ್ರು, ಒಂದ್ಸಲ ನೀವು ಎಲ್ಲರಿಗೆ ಕರೀರಿ, ಎಲ್ಲ ನೀವು ಹೆಣ್ಮಕ್ಳು ಕರೀರಿ, ಸದಸ್ಯರು ಕರೀರಿ, ನೀವು ಹಿರಿಯರಿಗೆ ಕರೀರಿ, ನಾವು ಒಂದ್ಸಲ ಅದು ನಮ್ಮ ಬಗ್ಗೆ ಅವ್ರಿಗೆ ಗೊತ್ತಲ್ಲ, ಯಾಕಂದ್ರೆ ಪರಿಚಯ ಮಾಡ್ಕೋಬೇಕಲ್ಲ.
ಈ ಸಂದರ್ಭದಲ್ಲಿ ಪ್ರಧಾನ ಕಾರ್ಯದರ್ಶಿ ಸೂರ್ಯಕಾಂತ್ ಕೆಬಿ, ಸಿದ್ದಲಿಂಗ ಗುಬ್ಬಿ, ಬಸವರಾಜ ಮಾಗಿ, ಶಿವಪುತ್ರಪ್ಪ ಮರಡಿ, ಶಿವಕುಮಾರ ಪಾಟೀಲ್, ಬಂಡೆಪ್ಪ ಕೇಸೂರ್, ಮಲ್ಲಯ್ಯ ಸ್ವಾಮಿ ಗಂಗಾಧರ್ ಮಠ್, ಹಿರಿಯ ಸದಸ್ಯರಾದ ಬಸವರಾಜ ಅನ್ವರ್ಕರ್, ಗುರುಪಾದಪ್ಪ ಕಾಂತ, ವೀರಪ್ಪ ಹುಡುಗಿ, ಮಲ್ಲಿಕಾರ್ಜುನ ಕಲ್ಲ ಸೇರಿದಂತೆ ಅನೇಕ ಹಿರಿಯರು, ಮುಖಂಡರು ಹಾಗೂ ಮಹಿಳೆಯರು ಭಾಗಿಯಾಗಿದ್ದರು. ನೀವು ಕೂಡ ಕಣ್ಣಿನ ಸಮಸ್ಯೆ ಎದುರಿಸುತ್ತಿದ್ದೀರಾ? ಎಲ್ಲಿ ಚಿಕಿತ್ಸೆ ಪಡೆಯಬೇಕು ಅಂತ ಯೋಚನೆ ಮಾಡ್ತಾ ಇದ್ದೀರಾ? ಮತ್ತ್ಯಾಕೆ ತಡ? ದೃಷ್ಟಿ ಐ ಆಸ್ಪತ್ರೆ ಕಲಬುರಗಿಗೆ ಭೇಟಿ ನೀಡಿ. ಖ್ಯಾತ ಅನುಭವಿ ವೈದ್ಯರಿಂದ ಕಡಿಮೆ ದರದಲ್ಲಿ ಚಿಕಿತ್ಸೆ, ಕಣ್ಣಿನ ಪರೀಕ್ಷೆ, ಹೊಲಿಗೆ ರಹಿತ ಶಸ್ತ್ರಚಿಕಿತ್ಸೆ, ಪೊರೆ ಆಪರೇಷನ್, ಲೇಸರ್ ಇಂಜೆಕ್ಷನ್ ರಹಿತ ಶಸ್ತ್ರಚಿಕಿತ್ಸೆ, ಸಕ್ಕರೆ ಕಾಯಿಲೆ ಇರುವವರಿಗೆ ಲೇಸರ್ ಚಿಕಿತ್ಸೆ, ದೂರದೃಷ್ಟಿ ದೋಷ ಹಾಗೂ ಸಮೀಪ ದೃಷ್ಟಿದೋಷದ ಸಮಸ್ಯೆಗೆ ಸೂಕ್ತ ಪರಿಹಾರ, ಕನ್ನಡಕದ ಸೌಲಭ್ಯ, ಕಾಂಟ್ಯಾಕ್ಟ್ ಲೆನ್ಸ್ ಅಳವಡಿಕೆ, ಇಷ್ಟೆಲ್ಲ ಸೌಲಭ್ಯ ಒಂದೇ ಸೂರಿನಡಿ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಗಚ್ಚಿನ ಮನಿ ಟವರ್, ಬಿಗ್ ಬಜಾರ್ ಮುಂದುಗಡೆ, Jagat circle, Kalaburagi. Phone number seven eight double nine three two eight nine one five.